Welcome to my channel Nishikarvlog. Hi friends, ಇವತ್ತು ಈವ್ನಿಂಗ್ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಟೀ ಕುಡಿತಾ ಇದ್ದೀವಿ ಸಂಜೆ ಟೈಮಿಗೆ. ಇದು ಹುರ್ಗಡ್ಲೆಯನ್ನು ಹಾಕ್ಕೊಂಡು ಸ್ವಲ್ಪ ಚಹಾ ಕುಡಿತಾ ಇದ್ದೀವಿ. ನಾನು ಮತ್ತು ನನ್ನ ಮಕ್ಕಳ ಜೊತೆಗೆ ಚಹಾ ಕುಡಿಯೋದು ಅಂದರೆ ನಂಗೆ ತುಂಬ ಇಷ್ಟ ಆಗ್ತದೆ. ಈ ಟೈಮ್ ಕಳೆಯೋದಂದರೆ ನಂಗೆ ತುಂಬ ಇಷ್ಟ ಆಗ್ತದೆ. ಇದೊಂದು 5 ನಿಮಿಷ ನನಗೆ ತುಂಬ ಖುಷಿ ಕೊಡ್ತದೆ, ಮಕ್ಕಳ ಜೊತೆಗೆ ಟೀ ಕುಡಿತಾ ಕೂತ್ಕೊಳ್ಳೋದು. ನನ್ನ ಮಗಳು TV ನೋಡ್ತಾ ಇದ್ದಾಳೆ, ಕಡಲೆ ತಿಂತಾ ಇದ್ದಾಳೆ ಅವಳು. ಕಡಲೆ ತಿನ್ಕೊತ ಸೂಪರ್ ಇದೆ ಮಮ್ಮಿ ಅಂತಾಳೆ. ಏನು ತಿಂದರೂ ಹಾಗೆ ಅಂತಾಳೆ. ನನ್ನ ಮಗ ಹೋಮ್ವರ್ಕ್ ಮಾಡ್ತಾಯಿದ್ದಾನೆ. ಅವ್ನು ಬೇಗ ಬೇಗ ಹೋಮ್ವರ್ಕ್ ಮಾಡ್ಕೊಂಡು ಸೈಕಲ್ ಹೊಡೀಲಿಕ್ಕೆ ಹೋಗಬೇಕು, ಅದಕ್ಕೆ ಬೇಗ ಬೇಗ ಹೋಮ್ವರ್ಕ್ ಮುಗಿಸ್ಕೋತಾ ಇದ್ದಾನೆ. ನಾ ಪೂಜೆ ಎಲ್ಲ ಮುಗಿಸ್ಕೊಂಡು ಸಂಜೆ ಟೈಮಿಗೆ ಟೀ ಕುಡಿತಾಯಿದ್ವಿ. ಟೈಮ್ 7:10 ಆಗಿದೆ. ನಮ್ಗೆ ಟೀ ಅಂದರೆ ತುಂಬ ಇಷ್ಟ ಆಗ್ತದೆ. ನಿಮಗೆಲ್ಲ ಯಾರಿಗೆ ಟೀ ಅಂದರೆ ಇಷ್ಟ? ಟೀ ಲವರ್ಸ್ ಯಾರಿದ್ದೀರಿ ಕಾಮೆಂಟ್ ಮಾಡಿ. ಟೀ ಎಲ್ಲ ಕುಡ್ದಾಯಿತು. ಆಮೇಲೆ ಮಕ್ಕಳಿಗೆ ಹೋಮ್ವರ್ಕ್ ಮಾಡಿಸ್ತಾಯಿದ್ದೀನಿ. ಎಕ್ಸಾಮ್ ಇದೆ ಅವರಿಗೆ ಮಂಡೇ, ಅದಕ್ಕೆ ನಾನು ಪ್ರಾಕ್ಟೀಸ್ ಮಾಡಿಸ್ತಾಯಿದ್ದೀನಿ. ಮಗಳು ಕೇಳ್ತಾಯಿದ್ಲು, ಏನು ಬರಿಬೇಕಿಲ್ಲಿ, ಏನು ಬರಿಬೇಕಂತ. ನಾನು ಹೇಳ್ತಾ ಇದ್ದೆ, ಅವಳು ಬರಿತಾ ಇದ್ದಾಳೆ. ಹೋಮ್ವರ್ಕೆಲ್ಲ ಮಾಡಿಸಾಯಿತು. ಆಮೇಲೆ ರಾತ್ರಿ ಊಟ ಮಾಡಿದ್ವಿ. ನೆಕ್ಸ್ಟ್ ಮಾರ್ನಿಂಗ್ ನಾನು ಸ್ಟಾರ್ಟ್ ಮಾಡಿದೆ ವ್ಲಾಗು. ಬೆಳಿಗ್ಗೆ ತಿಂಡಿಗೆ ನೀರು ದೋಸೆ ಮಾಡಿದ್ದೆ, ಆಮೇಲೆ ತುಪ್ಪ ಹಾಕ್ಕೊಂಡು ತಿಂದ್ವಿ. ಆಮೇಲೆ ನನ್ನ ಹಸ್ಬೆಂಡು ಮಿರ್ಚಿ ಬಜ್ಜಿ ತಂದಿದ್ದರು. ಮಿರ್ಚಿ ಬಜ್ಜಿ ಅಂದರೆ ನಮ್ಗೆ ತುಂಬ ಇಷ್ಟ ಫ್ರೆಂಡ್ಸ್, ಅದಕ್ಕೆ ಬೆಳಗ್ಗೆ ತಂದಿದ್ದರು. ಆಮೇಲೆ ಅವರು ಬೆಳಗ್ಗೆನೇ ಪೂಜೆ ಮಾಡಿಕೊಂಡು ಡ್ಯೂಟಿ ಹೋದರು. ಇವತ್ತು ಶುಕ್ರವಾರ, ನಾನು ಈ ಥರ ರಂಗೋಲಿ ಹಾಕಿದ್ದೀನಿ. ಪ್ರತಿ ಶುಕ್ರವಾರ ನಾನು ಕಮಲದ ಹೂವನ್ನು ಬಿಡಿಸ್ತೀನಿ ಬಾಗಿಲಿಗೆ. ಆಮೇಲೆ ಮಧ್ಯಾಹ್ನ ಊಟಕ್ಕೆ ಇಲ್ಲಿ ಹುಳಿ ಮಾಡ್ತಾಯಿದ್ದೀನಿ ನಾನು. ಬೇಳೆ ಸಾರು ತಿಂದು ತಿಂದು ಬೇಜಾರಾದರೆ ನಾನು ಈ ಥರ ಹುಳಿಯನ್ನು ಮಾಡ್ತೀನಿ. ತೆಂಗಿನಕಾಯಿ ತುರಿ, ಒಣಮೆಣಸು, ಕಾಳು ಮೆಣಸು, ಹುಳಿ ಸ್ವಲ್ಪ, ಆಮೇಲೆ ಕೊತ್ತಂಬರಿ ಕಾಳನ್ನು ಹಾಕಿದ್ದೀನಿ, ಅರಿಶಿನ ಪುಡಿ ಹಾಕಿದ್ದೀನಿ, ಮತ್ತು ಒಂದೆರಡು ಬೆಳ್ಳುಳ್ಳಿ ಹೆಸಳನ್ನು ಹಾಕಿದ್ದೀನಿ. ಎಲ್ಲವನ್ನು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ರುಬ್ಕೊಂಡು ಬರ್ತೀನಿ. ಡೈಲಿ ಬೇಳೆ ಸಾರು ತಿಂದು ಅಥವಾ ತರಕಾರಿ ಸಾರು ತಿಂದು ಬೇಜಾರಾದರೆ ಅಥವಾ ಮೀನು ಏನಾದ್ರು ಸಿಗಲಿಲ್ಲ ಅಂದರೆ ನಾನು ಈ ಥರ ಹುಳಿಯನ್ನು ಮಾಡ್ತೀನಿ, ಚೆನ್ನಾಗಾಗ್ತದೆ.
ನೋಡಿ, ರುಬ್ಕೊಂಡು ಬಂದೆ. ಈಗ ಒಂದು ಸಣ್ಣದ ತೋಪಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ತೀನಿ. ಸ್ವಲ್ಪ ತೆಳು ಇರಬೇಕು ಹುಳಿ ಇದು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತೀನಿ. ಆಮೇಲೆ ಒಂದೆರಡು ಹಸಿಮೆಣಸನ್ನು ಉದ್ದ ಸೀಳ್ಕೊಂಡು ಹಾಕ್ತೀನಿ. ಇದು ಫ್ಲೇವರಿಗೆ, ಖಾರ ಇಲ್ಲ ಅದು, ಸ್ವಲ್ಪ ಫ್ಲೇವರ್ ಬಿಟ್ಟರೆ ಚೆನ್ನಾಗಾಗ್ತದೆ. ಒಂದು ಅರ್ಧ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಆಮೇಲೆ ಎಲ್ಲವನ್ನು ಹಾಕಿ ಒಲೆ ಮೇಲೆ ಇಡ್ತೀನಿ, ಕುದಿಲಿಕ್ಕೆ ಬಿಡಬೇಕು. ಸಣ್ಣ ಉರಿಲಿ ಕುದಿಸ್ಬೇಕದು, ಉಕ್ಕು ಬಿಡ್ತದೆ. ಹಾಲಿನ ಥರನೇ ಇದು ಮಸಾಲೆ ಬೇಗ ಉಕ್ಕೋಗ್ತದೆ. ಪ್ಲೇಟ್ ಮುಚ್ಚಿ ನೋಡ್ತಾನೆ ಇರಬೇಕು, ಹಾಲು ಉಕ್ಕದಾಗೆ ಉಕ್ತದೆ ಇದು ಮಸಾಲೆ. ಸಣ್ಣ ಉರಿಯಲ್ಲಿ ಚೆನ್ನಾಗಿ ಕುದಿಸ್ಕೋಬೇಕಿದು. ಘಮ ಘಮ ಅಂತ ಸ್ಮೆಲ್ ಬರ್ತದೆ ಹುಳಿದು. ಕುದಿಸ್ಕೊಂಡು ರೆಡಿ ಆಯಿತು ಹುಳಿ. ಆಮೇಲೆ ಮೆಂತ್ಯ ಸೊಪ್ಪನ್ನು ಕ್ಲೀನ್ ಮಾಡ್ತಾಯಿದ್ದೀನಿ. ಮೆಂತ್ಯ ಸೊಪ್ಪಿನ ಪಲ್ಯ ಮಾಡ್ತಾಯಿದ್ದೀನಿ ಇವತ್ತು. ಮೆಂತ್ಯ ಸೊಪ್ಪನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಅದನ್ನು ಒಂದು 3-4 ಸರಿ ವಾಶ್ ಮಾಡಿಕೊಂಡು ಸಣ್ಣದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ನನಗೆ ಮತ್ತು ನನ್ನ ಹಸ್ಬೆಂಡಿಗೆ ಸೊಪ್ಪಿನ ಪಲ್ಯಗಳಂದರೆ ತುಂಬ ಇಷ್ಟ ಆಗ್ತದೆ. ಅದಕ್ಕೆ ನಾವು ಹೆಚ್ಚಾಗಿ ಸೊಪ್ಪನ್ನು ತಿಂತೀವಿ. ಸೊಪ್ಪನ್ನೆಲ್ಲ ಕಟ್ ಮಾಡ್ಕೊಂಡಾಯಿತು. ಒಂದು ಸಣ್ಣದಾಗಿರುವಂಥ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಒಂದೆರಡು ಹಸಿಮೆಣಸನ್ನು ಉದ್ದ ಕಟ್ ಮಾಡ್ಕೋತೀನಿ, ಈ ಥರ ಸೀಳ್ಕೊತೀನಿ. ಒಂದು ಬೌಲಿಗೆ ಸೊಪ್ಪು, ಹಸಿಮೆಣಸು, ಈರುಳ್ಳಿಯನ್ನು ಹಾಕಿ ಇಡ್ತೀನಿ. ಮತ್ತು ಅದಕ್ಕೆ ಕಾಯಿ ತುರಿಯನ್ನು ಸ್ವಲ್ಪ ಒಂದೆರಡು ಚಮಚ ಆಗುವಷ್ಟು ಕಾಯಿ ತುರಿಯನ್ನು ಹಾಕಿ ಸೈಡಿಗೆ ಇಡ್ತೀನಿ. ಇಲ್ಲಿ ಬಾಣಲೆಯನ್ನು ಕಾಯಲಿಕ್ಕೆ ಇಟ್ಟಿದ್ದೆ. ಬಾಣಲೆ ಕಾದ ನಂತರ ಸ್ವಲ್ಪ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ ಸಾಸಿವೆಯನ್ನು ಹಾಕ್ತೀನಿ. ಸಾಸಿವೆ ಸಿಡಿದ ನಂತರ ಕಟ್ ಮಾಡಿ ಇಟ್ಕೊಳ್ಳುವಂಥ ಸೊಪ್ಪನ್ನು ಹಾಕ್ತೀನಿ. ಅರಿಶಿನ ಪುಡಿಯನ್ನು ಒಂದು ಸ್ವಲ್ಪ ಹಾಕಿದ್ದೀನಿ. ಆಮೇಲೆ ಉಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಇದಕ್ಕೆ ನೀರೆಲ್ಲ ಏನೂ ಹಾಕಬಾರ್ದು, ಇಷ್ಟೇ ಈಗ ಇಷ್ಟನ್ನೇ ಹಾಕಿ ಸಣ್ಣ ಉರಿ ಇಟ್ಟು ಲೈಟಾಗಿ ಫ್ರೈ ಮಾಡಬೇಕು. ಕೆಳಗಡೆ ತಳ ಹಿಡಿಬಾರ್ದು, ಅದನ್ನು ಹೀಗೆ ಫ್ರೈ ಮಾಡ್ಕೊತ ಇರಬೇಕು. ಆಮೇಲೆ ಸ್ವಲ್ಪ ಒಂದು ಸಣ್ಣ ಪ್ಲೇಟನ್ನು ಮುಚ್ಚಿ ಮತ್ತೆ ಒಂದು ನಿಮಿಷ ಮುಚ್ಚಿ ಇಡಬೇಕು. ಅದರದ್ದು ಹಬೆಯಲ್ಲಿ ನೀರು ಇಟ್ಕೋತದಲ್ಲ, ಆ ನೀರಲ್ಲೇ ಅದು ಬೆಂದ್ಕೊಬಿಡ್ತದೆ.
ಹಬೆ ನೀರಲ್ಲೇ ಬೇಯ್ತದದು. ಮತ್ತು ನಾವು ಹೀಗೆ ತಿರುಗ್ತಾ ಇರಬೇಕು, ಚೆನ್ನಾಗಿ ಹೀಗೆ ಫ್ರೈ ಮಾಡಬೇಕು. ಆ ಕಾಯಿ ರುಚಿಯೆಲ್ಲ ಸೊಪ್ಪಿಗೆ ಬಿಡ್ತದೆ, ತುಂಬ ಟೇಸ್ಟ್ ಬರ್ತದೆ ಸಹ ಪಲ್ಯ. ಅದಾಗಲಿ. ಇದು ನಿನ್ನೆ ನನ್ನ ಹಸ್ಬೆಂಡು ಲಿವರ್ ತೊಗೊಂಬಂದಿದ್ರು, ಚಿಕನ್ ಲಿವರು. ಅದರದ್ದು ಫ್ರೈ ಮಾಡಿದರು, ಅವರೇ ಮಾಡಿದರು. ನಾವೆಲ್ಲ ತಿನ್ನೋದಿಲ್ಲ ಇದನ್ನು, ಅವರೊಬ್ಬರೇ ತಿಂತಾರೆ. ಅದನ್ನು ಬಿಸಿ ಮಾಡ್ತಾಯಿದ್ದೀನಿ ಮಧ್ಯಾಹ್ನದ ಊಟಕ್ಕೆ. ಆಮೇಲೆ ಇಲ್ಲಿ ನನ್ನ ಮಗಳಿಗೆ ಆಮ್ಲೆಟ್ ಒಂದು ಹಾಕ್ತಾಯಿದ್ದೀನಿ. ಒಂದು ಮೊಟ್ಟೆನ ಒಡೆದು ಹಾಕಿ ಅದಕ್ಕೆ ಜಸ್ಟ್ ಮೇಲ್ಗಡೆ ಉಪ್ಪನ್ನು ಹಾಕ್ತೀನಿ ಅಷ್ಟೇ. ಖಾರ ಬೇಡ ಹೇಳ್ತಾಳೆ, ಅದಕ್ಕೆ ಖಾರದ ಪುಡಿ ಎಲ್ಲ ಏನು ಹಾಕಲ್ಲ. ಜಸ್ಟ್ ಒಂದು ಸ್ವಲ್ಪ ಉಪ್ಪನ್ನು ಉದುರಿಸ್ಕೊಂಡು ಆಮ್ಲೆಟ್ ಮಾಡ್ಕೊಂಡು ಕೊಡ್ತೀನಿ. ಆಮೇಲೆ ನನ್ನ ಹಸ್ಬೆಂಡು ಮಧ್ಯಾಹ್ನ ಊಟಕ್ಕೆ ಬಂದರು, ಅವ್ರಿಗೆ ಬಡಿಸ್ತಾಯಿದ್ದೀನಿ. ಅನ್ನ, ಬಿಸಿ ಬಿಸಿ ಅನ್ನ, ಬಿಸಿ ಬಿಸಿ ಹುಳಿ ಹೀಗಿದ್ದರೆ ಮತ್ತು ನಂಚ್ಕೊಳ್ಳೋಕ್ಕೆ ಒಂದು ಪಲ್ಯ ಏನಾದರೂ ಇದ್ದರೆ ತುಂಬ ಚೆನ್ನಾಗಿರ್ತದೆ ಊಟ. ಲಿವರ್ ಫ್ರೈ, ಮೆಂತ್ಯ ಸೊಪ್ಪಿನ ಪಲ್ಯ ಮತ್ತು ಈರುಳ್ಳಿ ಮತ್ತು ಲಿಂಬು ಬಡಿಸ್ಕೊಟ್ಟಿದ್ದೀನಿ. ಅವರು ಊಟ ಮಾಡಿಕೊಂಡು ಮತ್ತೆ ಡ್ಯೂಟಿಗೆ ಹೋಗ್ತಾರೆ. ನನ್ನ ಮಗಳಿಗೆ ಮತ್ತೆ ಬಡಿಸ್ತೀನಿ ಈಗ. ಅವಳಿಗೆ ಅನ್ನ, ಹುಳಿ, ಆಮ್ಲೆಟ್ಟು ಮತ್ತು ಒಂದೆರಡು ಲಿವರ್ ಪೀಸ್ ಹಾಕಿದ್ದೀನಿ. ಒಂದು ತಿಂತಾಳಷ್ಟೇ ಅವಳು, ಮತ್ತು ತಿನ್ನಲ್ಲ ಅವಳು. ಲಿವರ್ ಬೇಡ ಅಂತಾಳೆ, ಒಂದೆರಡು ಪೀಸ್ ತಿಂತಾಳಷ್ಟೇ. ಎಲ್ಲರದು ಊಟ ಆಯಿತು. ನನ್ನ ಮಗನೂ ಟ್ಯೂಷನಿಗೆ ಹೋಗಿ ಬಂದ ಸಂಜೆ ಟೈಮಿಗಿದು. ನಾನೆಲ್ಲ ಮನೆಯೆಲ್ಲ ಕಸ ಗುಡಿಸಿ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡ್ತಾಯಿದ್ದೀನಿ. ಇವತ್ತು ಶುಕ್ರವಾರ. ಶುಕ್ರವಾರ ಆದ್ದರಿಂದ ನಾನು ಕಾಮಾಕ್ಷಿ ದೀಪವನ್ನು ಹಚ್ತೀನಿ. ಪ್ರತಿ ಶುಕ್ರವಾರ ಕಾಮಾಕ್ಷಿ ದೀಪ ಹಚ್ಚಿ ಪೂಜೆ ಮಾಡ್ತೀನಿ. ಸಂಜೆ ಚಹಾ ಕುಡಿದ್ವಿ, ಚಹಾ ಮತ್ತು ಹುರಿದಿರೋ ಶೇಂಗಾ ಅಂತ ತಿಂದ್ವಿ. ಆಮೇಲೆ ಮತ್ತೆ ಮಕ್ಕಳಿಗೆ ಹೋಮ್ವರ್ಕ್ ಮಾಡಿಸ್ಲಿಕ್ಕೆ ಶುರು ಮಾಡಿದೆ.
ನೀತುಗೆ.
ಹೋಮ್ವರ್ಕ್ ಎಲ್ಲ ಮಾಡಿಸ್ಕೊಂಡು ಊಟ ಮಾಡಿಕೊಂಡು ಮಲಗಿದ್ವಿ. Thank you.